ಸ್ನೇಹಿತರೆ ನಮಸ್ಕಾರ. ನಂಬಿಕೆ, ವಿಶ್ವಾಸ, ಸಂಬಂಧಗಳು ಇವತ್ತು ಈ ಪದಗಳಿಗೆ ಅರ್ಥವೇ ಇಲ್ಲದಂತಾಗಿದೆ. ಯಾವ ಕ್ಷಣದಲ್ಲಿ ಯಾರು ಹೇಗೆ ಬೇಕಾದರೂ ಬದಲಾಗ್ತಾರೆ, ಯಾರ ಜೀವಕ್ಕೆ ಕುತ್ತು ತರ್ತಾರೆ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ. ನಾವು ನಿಮಗೆ ಇವತ್ತು ಹೇಳೋಕೆ ಹೊರಟಿರುವಂಥ ಘಟನೆ ನಡೆದಿದ್ದು ನಂಜನಗೂಡಿನಲ್ಲಿ. ಒಬ್ಬ ಪತ್ನಿ ತನ್ನ ಗಂಡನನ್ನ ಮುಗಿಸಲು ಎಂತಹ ಕ್ರೂರ ಸ್ಕೆಚ್ ಹಾಕಿದ್ದಾಳೆ ಎಂಬುದನ್ನು ಕೇಳಿದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಇಲ್ಲಿ ಪತಿಯನ್ನ ಮುಗಿಸಲು ಪ್ಲಾನ್ ಮಾಡಿದವಳು ಬೇರಾರೂ ಅಲ್ಲ, ಆತನ ಪತ್ನಿ ಸಂಗೀತ. ಕೇವಲ ಗಂಡನನ್ನು ಮುಗಿಸಲು ಆಕೆ ತನ್ನ ಸಹೋದರನನ್ನೇ ಬಳಸಿಕೊಂಡಿರುವ ಆರೋಪ ಇದೆ. ಗಂಡನ ಜೀವ ತೆಗೆಯಲು ಸಂಗೀತ ರೂಪಿಸಿದ್ದು ಒಂದು ಸಿನಿಮೀಯ ಡಕಾಯಿತಿ ನಾಟಕ. ಅದೃಷ್ಟವಶಾತ್ ಪತಿ ಬದುಕುಳಿದ್ರು. ಆದರೆ ಆಕೆ ಹಾಕಿದ ಸ್ಕೆಚ್ ಏನ್ ಗೊತ್ತಾ? ಹೇಗೆ ಸಿಕ್ಕಿ ಬಿದ್ಲು? ಬನ್ನಿ, ಈ ಎಲ್ಲ ಸ್ಟೋರಿಯ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಫೇಸ್ಬುಕ್ಕನ್ನು ಫಾಲೋ ಮಾಡಿ, ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಆಗಿ. ಘಟನೆ ನಡೆದಿದ್ದು ಅಕ್ಟೋಬರ್ 25ರಂದು ರಾತ್ರಿ. ಪತಿ ರಾಜೇಂದ್ರ ಮತ್ತು ಪತ್ನಿ ಸಂಗೀತ ಸ್ಕೂಟರ್ನಲ್ಲಿ ತೆರಳುತ್ತಾ ಇದ್ರು. ಮಾರ್ಗ ಮಧ್ಯದಲ್ಲಿ ಹಿಂದಿನಿಂದ ಬೈಕ್ನಲ್ಲಿ ಬಂದ ಕೆಲವು ಮುಸುಕುದಾರಿಗಳು ಅವರ ಸ್ಕೂಟರ್ ಅಡ್ಡಗಟ್ಟುತ್ತಾರೆ. ದರೋಡೆಕೋರರಂತೆ ನಟಿಸಿದ ಆ ದುಷ್ಕರ್ಮಿಗಳು ಮೊದಲಿಗೆ ಸಂಗೀತ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರವನ್ನ ಕಸಿಯಲು ಪ್ರಯತ್ನ ಪಡ್ತಾರೆ. ರಾಜೇಂದ್ರ ತಡೆಯಲು ಯತ್ನಿಸಿದಾಗ ರಾಜೇಂದ್ರನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸ್ತಾರೆ. ಗಂಭೀರವಾಗಿ ಗಾಯಗೊಂಡ ರಾಜೇಂದ್ರ ರಕ್ತದ ಮಡುವಿನಲ್ಲಿ ಕುಸಿಯುತ್ತಾರೆ. ಸಂಗೀತ ಕಂಗಾಲಾದಂತೆ ನಟಿಸುತ್ತಾ ಕಿರುಚಾಡ್ತಾಳೆ. ದರೋಡೆಕೋರರು ಕೃತ್ಯ ಮುಗಿಸಿ ಅಲ್ಲಿಂದ ಪರಾರಿಯಾಗ್ತಾರೆ. ಕೂಡಲೇ ಗಾಯಗೊಂಡ ರಾಜೇಂದ್ರ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಅದೃಷ್ಟವಶಾತ್ ರಾಜೇಂದ್ರ ಬದುಕುಳಿದಿದ್ದಾರೆ. ಈ ಬಗ್ಗೆ ನಂಜನಗೂಡು ಪೊಲೀಸರಿಗೆ ದೂರು ನೀಡಿದ್ದು ಸಂಗೀತಾನೆ. ಇದು ದರೋಡೆಗಾಗಿ ನಡೆದ ಹಲ್ಲೆ ಅಂತ ಆಕೆ ಹೇಳಿದ್ದಾಳೆ. ಇನ್ನು ಪ್ರಕರಣ ದಾಖಲಾಯಿತು. ಆದರೆ ನಂಜನಗೂಡು ಪೊಲೀಸರಿಗೆ ಆರಂಭದಿಂದಲೇ ಈ ಕಥೆಯ ಬಗ್ಗೆ ಸಣ್ಣದೊಂದು ಅನುಮಾನ ಕಾಡ್ತಾ ಇತ್ತು. ಕೇವಲ ಸರಕಾಗಿ ಇಷ್ಟೊಂದು ಕ್ರೂರವಾಗಿ ಹಲ್ಲೆ ನಡೆಸಿ ಕೊಲೆಗೆ ಯತ್ನ ಮಾಡಿದ್ದು ಯಾಕೆ? ಇನ್ನು ಪೊಲೀಸರು ಸ್ಥಳ ಮಹಜರು ಮಾಡ್ತಾರೆ. ಸಂಗೀತ ನೀಡಿದ ಹೇಳಿಕೆಗಳನ್ನ ಆಳವಾಗಿ ಪರಿಶೀಲನೆ ನಡೆಸಿದಾಗ ಅವಳ ಹೇಳಿಕೆಗಳಲ್ಲಿ ಪದೇ ಪದೇ ವ್ಯತ್ಯಾಸಗಳು ಕಂಡುಬರ್ತವೆ. ಪತಿ ಮೇಲೆ ಹಲ್ಲೆ ಆದರೂ ಕೂಡ ಸಂಗೀತ ಅಷ್ಟೇನು ಆತಂಕಗೊಂಡಂತೆ ಕಾಣಿಸ್ತಾ ಇಲ್ಲ. ಅನುಮಾನ ಬಲವಾದಾಗ ಪೊಲೀಸರು ತಮ್ಮದೇ ಶೈಲಿಯಲ್ಲಿ ಸಂಗೀತಾಳನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಕೇವಲ 1 ಗಂಟೆ ಕಾಲದ ತನಿಖೆ, ಅಷ್ಟರಲ್ಲೇ ಅಸಲಿ ಸತ್ಯ ಹೊರಬರುತ್ತೆ. ತನ್ನ ಪತಿಯ ಮೇಲೆ ಹಲ್ಲೆ ಮಾಡಿದ್ದು ದರೋಡೆಕೋರರಲ್ಲ, ತನ್ನ ಸ್ವಂತ ಜನರೇ ಅಂತ ಸಂಗೀತ ಒಪ್ಕೊಳ್ತಾಳೆ. ಹಲವು ತಿಂಗಳುಗಳಿಂದ ರಾಜೇಂದ್ರ ಮತ್ತು ಸಂಗೀತ ನಡುವೆ ಕೌಟುಂಬಿಕ ಕಲಹ ಇತ್ತು. ಪತಿಯಿಂದ ಶಾಶ್ವತವಾಗಿ ದೂರವಾಗಲು ಆತನನ್ನ ಮುಗಿಸಲೇಬೇಕಂತ ನಿರ್ಧಾರ ಮಾಡ್ತಾಳೆ. ಅದಕ್ಕಾಗಿಯೇ ಹುಟ್ಟಿದ್ದು ಈ ದರೋಡೆ ನಾಟಕ. ಎಸ್, ಈ ಕೃತ್ಯಕ್ಕೆ ಸಂಗೀತ ಬಳಸಿದ್ದು ಬೇರೆ ಯಾರನ್ನೂ ಅಲ್ಲ, ತನ್ನ ಸ್ವಂತ ಸಹೋದರರನ್ನೇ. ಹೌದು, ತನ್ನ ಪತಿಯ ಜೀವ ತೆಗೆಯಲು ಆಕೆ ಸಹೋದರ ಸಂಜಯ್ ಮತ್ತು ಆತನ ಸ್ನೇಹಿತರನ್ನ ಬಳಸಿಕೊಂಡಿದ್ದಾಳೆ.
ಇನ್ನು ಈ ಪ್ಲಾನ್ ಪ್ರಕಾರ ರಾಜೇಂದ್ರ ಮತ್ತು ಸಂಗೀತ ಸ್ಕೂಟರ್ನಲ್ಲಿ ಹೋಗಬೇಕಾಗಿತ್ತು. ಅದೇ ಸಮಯಕ್ಕೆ ಅಂದ್ರೆ ಸರಿಯಾಗಿ ರಾತ್ರಿ ನಿರ್ಜನ ಪ್ರದೇಶದಲ್ಲಿ ಸಹೋದರ ಸಂಜಯ್, ಆತನ ಸ್ನೇಹಿತ ವಿಘ್ನೇಶ್ ಹಾಗೂ ಓರ್ವ ಅಪ್ರಾಪ್ತ ಸೇರಿ ಮೂವರು ಡಕಾಯಿತರಂತೆ ನುಗ್ಗಿ ಬರಬೇಕಾಗಿತ್ತು. ಸಂಗೀತ ಹಾಕಿಕೊಟ್ಟ ಯೋಜನೆಗೆ ಅನುಸಾರ ಅವರು ಮೊದಲು ಸಂಗೀತಾಳನ್ನ ದೋಚುವ ನಾಟಕವಾಡಿ ನಂತರ ತಕ್ಷಣ ರಾಜೇಂದ್ರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಕೊಲೆ ಮಾಡಬೇಕಿತ್ತು. ಇನ್ನು ಕೊಲೆ ಬಳಿಕ ಇದು ದರೋಡೆಕೋರರ ಕೃತ್ಯ ಅಂತ ಬಿಂಬಿಸಿ ಸಂಗೀತ ಬಚಾವಾಗುವ ಪ್ಲಾನ್ ಮಾಡಿರುತ್ತಾಳೆ. ಸಂಗೀತಾಳ ಬಾಯಿಂದ ಅಸಲಿ ಸತ್ಯ ಹೊರಬರ್ತಿದ್ದಂತೆ ತಡಮಾಡದ ಪೊಲೀಸರು ಕೃತ್ಯಕ್ಕೆ ಸಹಕರಿಸಿದ ಆಕೆಯ ಸಹೋದರ ಸಂಜಯ್, ಆತನ ಸ್ನೇಹಿತ ವಿಘ್ನೇಶ್ ಮತ್ತು ಓರ್ವ ಅಪ್ರಾಪ್ತನನ್ನ ಬಂಧಿಸಿದ್ದಾರೆ. ಕೊಲೆಗೆ ಯತ್ನ ಮಾಡಿದ ಈ ನಾಲ್ವರನ್ನ ನಂಜನಗೂಡು ಪೊಲೀಸರು ಕಾನೂನಿನ ಕೈಗೆ ಒಪ್ಪಿಸಿದ್ದಾರೆ. ಒಬ್ಬ ಪತ್ನಿ ರೂಪಿಸಿದ ಈ ಕ್ರೂರ ಸಂಚು ವಿಫಲವಾದರೂ ಕೂಡ ಗಂಡನ ಜೀವ ಅಪಾಯದಿಂದ ಪಾರಾಗಿದೆ. ಆದರೆ ತನಗೆ ರಕ್ಷಣೆ ನೀಡಬೇಕಾದವಳೇ ಜೀವ ತೆಗೆಯಲು ಪ್ರಯತ್ನಿಸಿದ್ದು ಎಂತಹ ವಿಪರ್ಯಾಸ. ದರೋಡೆಕೋರರ ಕಥೆಯನ್ನ ನಂಬದೆ ತಮ್ಮ ಅನುಮಾನವನ್ನೇ ಆಧಾರವಾಗಿ ಇಟ್ಕೊಂಡು ಕ್ಷಿಪ್ರಗತಿಯಲ್ಲಿ ತನಿಖೆ ನಡೆಸಿ ಕೇವಲ ಒಂದೇ ದೂರಿನಿಂದ ಇಡೀ ಷಡ್ಯಂತ್ರವನ್ನ ಭೇದಿಸಿದ ನಂಜನಗೂಡು ಪೊಲೀಸರ ಕಾರ್ಯಕ್ಕೆ ನಿಜಕ್ಕೂ ಶ್ಲಾಘನೀಯ. ಹಣ, ಆಸ್ತಿ ಅಥವಾ ಸಂಬಂಧಗಳ ಜಗಳ ಇವೆಲ್ಲದಕ್ಕೂ ಇಂತಹ ಕ್ರೂರ ಮಾರ್ಗವೇ ಪರಿಹಾರವೇ? ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿಯ ಇನ್ನಷ್ಟು ಅಪರಾಧ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.